ಹಾಯ್ ಹಲೋ ಸ್ನೇಹಿತರೆ, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? Latha's Corner YouTube ಚಾನಲ್ಗೆ ಸ್ವಾಗತ ಸ್ನೇಹಿತರೆ. ನೀವು ನೋಡ್ತಾ ಇದ್ದೀರಾ ಜೀರಿಗೆ. ಜೀರಿಗೆ ಯಾರಿಗೆ ಗೊತ್ತಿಲ್ಲ ಸ್ನೇಹಿತರೆ? ಜೀರಿಗೆ ಆ್ಯಂಟಿ ಆಕ್ಸಿಡೆಂಟ್ಗಳಲ್ಲಿ ಸಮೃದ್ಧವಾಗಿದೆ. ಇದು fibre, copper, potassium, manganese, calcium, ಸತು ಮತ್ತು ಮ್ಯಾಗ್ನೀಷಿಯಂನಂತಹ ಖನಿಜಗಳನ್ನು ಸಹ ಒಳಗೊಂಡಿದೆ. ಇದು ದೇಹದ ವಿವಿಧ ಭಾಗಗಳಿಗೆ ತುಂಬ ಪ್ರಯೋಜನಕಾರಿಯಾಗಿದೆ ಸ್ನೇಹಿತರೆ. ಇದಲ್ಲದೆ ಜೀರಿಗೆಯಲ್ಲಿ ಹಲವು ಜೀವಸತ್ವ ಅಂದರೆ ವಿಟಮಿನ್ಗಳಿವೆ. ಜೀರಿಗೆಯನ್ನು ತಿನ್ನೋದ್ರಿಂದ ಆಗೋ ಪ್ರಯೋಜನಗಳನ್ನು ಸ್ವಲ್ಪ ತಿಳ್ಕೊಳ್ಳೋಣ ಸ್ನೇಹಿತರೆ. ಚರ್ಮಕ್ಕೆ ಕೂಡ ಇದು ಬಹಳ ಬೇಕಾದಂಥ ಒಂದು ಜೀರಿಗೆ. ಜೀರಿಗೆಯನ್ನು ಸೌಂದರ್ಯವರ್ಧಕ ಎಂದು ಕೂಡ ಕರೆಯಲಾಗುತ್ತೆ. ಜೀರಿಗೆಯಲ್ಲಿ ಹಲವು ಬಗೆಯ ಖನಿಜಗಳು ಮತ್ತು ವಿಟಮಿನ್ಗಳಿರೋದ್ರಿಂದ ಇದು ಚರ್ಮದ ವಿಟಮಿನ್ ಇ ಅಗತ್ಯವನ್ನು ಪೂರೈಸುತ್ತೆ. ಜೀರಿಗೆಯಲ್ಲಿ ವಿಟಮಿನ್ ಇ ಚರ್ಮವನ್ನು ಆರೋಗ್ಯವಾಗಿಡಲು ಸಹಾಯ ಮಾಡುತ್ತೆ. ಜೀರಿಗೆ ನೀರನ್ನು ಪ್ರತಿನಿತ್ಯ ಸೇವಿಸಿದರೆ ಮುಖ ಕಾಂತಿಯುತವಾಗಿ, ಕೋಮಲವಾಗಿ, ಮುಖದ ಮೇಲಿನ ಮೊಡವೆ ಕೂಡ ಸಮಸ್ಯೆ ನಿವಾರಣೆ ಆಗುತ್ತೆ. ಜೀರಿಗೆಯು ಆ್ಯಂಟಿಫಂಗಲ್ ಗುಣಲಕ್ಷಣ ಹೊಂದಿರೋದ್ರಿಂದ ಅದು ಚರ್ಮವನ್ನು ಯಾವ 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 ಥರದ ಸೋಂಕಿನಿಂದ ಕೂಡ, ಎಲ್ಲ ಥರದ ಸೋಂಕಿನಿಂದ ಕೂಡ ರಕ್ಷಣೆ ಮಾಡುತ್ತೆ. ಇದಲ್ಲದೆ ಜೀರಿಗೆ ಸೋರಿಯಾಸಿಸ್ ಮತ್ತು ಎಕ್ಸಿಮಾವನ್ನು ಗುಣಪಡಿಸಲು ಬಳಸಲಾಗುತ್ತೆ. ಬೇಕಿದ್ದರೆ ಜೀರಿಗೆ ಪುಡಿಯನ್ನು ಕೂಡ ಮುಖದ ಲೇಪನದಲ್ಲಿ ಬಳಸ್ಬೋದು ಅಂತಾರೆ. ಅಂದರೆ ಸಣ್ಣಕ್ಕೆ ಪುಡಿ ಮಾಡಿಟ್ಕೊಂಡು ನೀರಲ್ಲಿ ಕಲಸಿ ಮುಖದ ಲೇಪನ, ಫೇಸ್ ಪ್ಯಾಕ್ ಅಂತೀವಲ್ಲ, ಅದನ್ನು ಕೂಡ ಮಾಡ್ಕೊಳ್ಬೋದು. ಇದು ತಲೆ ಕೂದಲಿನ ಸಂರಕ್ಷಣೆಗೆ ಕೂಡ ಆಗುತ್ತೆ. ಚರ್ಮದ ಆರೋಗ್ಯ ಹಾಗೂ ಸೌಂದರ್ಯಕ್ಕಾಗಿ ಜೀರಿಗೆ ಬೀಜಗಳ ಪ್ರಯೋಜನಗಳು ಕೂದಲಿಗೂ ಕೂಡ ಅನ್ವಯಿಸುತ್ತೆ. ಜ್ವರದಿಂದಾಗಿ ಮೈಕೈ ನೋವು ಇರುವಾಗ ದುರ್ಬಲತೆಯ ಅನುಭವ ಸಹ ಆಗುತ್ತೆ. ಅಂದರೆ ವೀಕ್ ಆಗಿರುವಂಥ ಸುಸ್ತು, ಸಂಕಟ, ವೀಕ್ ಆಗಿರೋ ಥರ ಆಗುತ್ತೆ, ಫೀಲ್ ಆಗುತ್ತಲ್ವ. ಆವಾಗ ಜೀರಿಗೆಗೆ ಬೆಲ್ಲವನ್ನು ಬೆರೆಸಿ ಮಾತ್ರೆ ಮಾಡಿ 2-3 ಬಾರಿಯಾದರೂ ತಿಂತಾ ಬಂದರೆ ಜ್ವರ ಕೂಡ ಕಡಿಮೆ ಆಗುತ್ತೆ, ಸುಸ್ತು ಕೂಡ ಕಡಿಮೆ ಆಗುತ್ತೆ. ಅಂದರೆ ಜೀರಿಗೆ ಸಣ್ಣಕ್ಕೆ ಪುಡಿ ಮಾಡಿಟ್ಕೊಂಡು ಅದಕ್ಕೆ ನಾವು ಬೆಲ್ಲನ ಹಾಕಿ ಬೆರೆಸಿ ಪುಡಿ ಒಂದು ಗೋಲಿ ಮಾಡಿಟ್ಕೊಳ್ಳೋದು, ಸಣ್ಣ ಸಣ್ಣಗೆ ಉಂಡೆ ಮಾಡಿಟ್ಕೊಂಡು ಆವಾಗವಾಗ ನಾವು ತಿಂತಾ ಇದ್ವಿ ಅಂದರೆ ಅದು ಕೂಡ ನಮಗೆ ಕಡಿಮೆ ಆಗುತ್ತೆ. ಇದು ನಿಮ್ಮ ಜ್ವರ ಬಂದಾಗ ಜೀರಿಗೆ ನೀರನ್ನು ಕೂಡ ತೊಗೊಳ್ಬೋದು. ಜೀರಿಗೆ ಕಷಾಯ ಮಾಡ್ತೀವಲ್ಲ, ಜೀರಿಗೆ ಕಷಾಯ ಕೂಡ ಮಾಡ್ಬೋದು. ಜೀರಿಗೆ ತಂಪಾಗಿಸುವ ಪರಿಣಾಮ ಕೂಡ ಪರಿಣಾಮವು ದೇಹದಲ್ಲಿನ ಶಾಖವನ್ನು ತಕ್ಷಣ ಕಡಿಮೆ ಮಾಡುತ್ತೆ, ಹಾಗೆ ಜ್ವರ ಕೂಡ ಕಡಿಮೆ ಮಾಡುತ್ತೆ. ಈ ಶೀತ ದಿನಗಳಲ್ಲಿ ಮೂಗು ಕಟ್ಟುವ ಸಮಸ್ಯೆ ಸಾಮಾನ್ಯವಾಗಿ ಎಲ್ಲರಿಗೂ ಇರುತ್ತೆ, ತುಂಬ ಜನರಿಗೆ ಕಾಣುತ್ತೆ ಅದು ಶೀತ ದಿನಗಳಲ್ಲಿ. ಆದರೆ ಕೆಲವರಿಗೆ ಕಂಟಿನ್ಯೂಸ್ ಆಗಿ ಇದ್ದೇ ಇರುತ್ತೆ, ಅದು ದೀರ್ಘಕಾಲ ಈ ಸಮಸ್ಯೆ ಇದ್ದೇ ಇರುತ್ತೆ. ಈ ಸಮಸ್ಯೆಯನ್ನು ಹೋಗಲಾಡಿಸೋಕ್ಕೋಸ್ಕರ ಜೀರಿಗೆಯನ್ನು ಚೆನ್ನಾಗಿ ಹುರಿದು ಅದರಿಂದ ಒಂದು ಬಟ್ಟೆಯಲ್ಲಿ ಕಟ್ಟು ಒಂದು ಗಂಟು ಕಟ್ಟಿ ತಯಾರಿ ಮಾಡಿ ಇಟ್ಕೊಂಡ್ರೆ ಆವಾಗವಾಗ ಅದನ್ನು ವಾಸನೆ ತಗೊಳ್ತಾ ಇದ್ದರೆ ಸೀನು ಬರುವಂಥದ್ದು ನಿಲ್ಲುತ್ತೆ. ಹಾಗೆ ಜೀರಿಗೆ ಮಲಬದ್ಧತೆಯನ್ನು ಕೂಡ ನಿವಾರಿಸೋಕ್ಕೆ ಸಹಾಯ ಮಾಡುತ್ತೆ. ಮಲಬದ್ಧತೆಯನ್ನು ನಿವಾರಿಸಲು ಒಂದು ಲೋಟ ಮಜ್ಜಿಗೆಯಲ್ಲಿ ಹಾಗೆ ಬ್ಲ್ಯಾಕ್ ಸಾಲ್ಟ್ ಅಂತ ಹೇಳ್ತೀವಲ್ಲ, ಕಪ್ಪು ಉಪ್ಪು, ಅದನ್ನು ಹಾಕಿ ಬೆರೆಸಿ ಕುಡಿದ್ರೆ ಮಲಬದ್ಧತೆ ಕೂಡ ದೂರ ಆಗುತ್ತೆ. ಹಾಗೆ ಹೊಟ್ಟೆ ನೋವು ಯಾವ ಸಮಯದಲ್ಲೂ ಕೂಡ ಬರಬಹುದು ಅಲ್ವಾ, ಹೆಣ್ಮಕ್ಳಿಗಂತೂ ಅದು ನಿಶ್ಚಿತ. ನಿಮಗೆ ಅಸಹನೀಯವಾಗಿ ಹೊಟ್ಟೆ ನೋವಿದ್ದಾಗ ಈ ಮನೆಮದ್ದನ್ನು ಖಂಡಿತವಾಗಿ ಮಾಡ್ಕೊಳ್ಬೋದು. ಹೊಟ್ಟೆ ನೋವು ಬಂದಾಗ ಸಮ ಪ್ರಮಾಣವಾಗಿ ಜೀರಿಗೆ ಹಾಗೆ ಸಕ್ಕರೆ ಮಿಶ್ರಣವನ್ನು ಮಾಡಿ ಈ ಮಿಶ್ರಣವನ್ನು ಸ್ವಲ್ಪ ಮಟ್ಟಿಗೆ ತಿಂತಾ ಬರಬೇಕು. ಈ ಜೀರಿಗೆಯನ್ನು ಕಚ್ಚಿದ ಆ ಒಂದು ಕಚ್ಚಿ ತಿಂತೀವಲ್ಲ, ಆವಾಗ ಅದರ ರಸ ಒಳಗಡೆ ಹೋಗುತ್ತಲ್ಲ ಜೀರಿಗೆ ಕಚ್ಚಿದವಾಗ, ಆವಾಗಲೇ ತಕ್ಷಣ ಒಂದು ಪರಿಣಾಮ ಬೀರುತ್ತೆ, ಒಂದು ಪರಿಹಾರ ಕೊಡುತ್ತೆ. ಹಾಗೆ ಮೆಂತೆ, ಓಮಿನ ಕಾಳು ಹಾಗೆ ಸೋಂಪಿನ ಕಾಳು ಕೂಡ ಹಾಕ್ಬೋದು. ಸಮ ಪ್ರಮಾಣದಲ್ಲಿ ಹಾಕಿ ಮಿಶ್ರಣ ಮಾಡಿ ಕಷಾಯ ಕೂಡ ಮಾಡಿಕೊಂಡು ಆವಾಗವಾಗ ತಿನ್ಬೋದು. ಆ ತಿನ್ನೋದ್ರಿಂದ ಮಧುಮೇಹ, ಕೀಲು ನೋವು ಹಾಗೆ ಹೊಟ್ಟೆ ನೋವು ಕೂಡ, ಹೊಟ್ಟೆಯ ಅಸ್ವಸ್ಥತೆ ಕೂಡ ಬರೋದಿಲ್ಲ. ಇದು ಗ್ಯಾಸ್ ಸಮಸ್ಯೆ ಕೂಡ ಆಗುತ್ತೆ. ಇದು ನಾನೀಗ ಕಷಾಯ ಮಾಡಿ ತೋರಿಸ್ತಾ ಇದ್ದೀನಿ ಸ್ನೇಹಿತರೆ. ಹಾಗೆ ಇತ್ತೀಚಿನ ದಿನಗಳಲ್ಲಿ ಹೆಚ್ಚಿನ ಜನರು ಅಧಿಕ ಕೊಲೆಸ್ಟ್ರಾಲ್ನಿಂದ ಬಳಲ್ತಾ ಇರ್ತಾರೆ. ಆದ್ದರಿಂದ ಇಂಥವರು ಆಹಾರ ಹಾಗೂ ಪಾನೀಯಗಳ ಮೇಲೆ ನಿರ್ಬಂಧ ಹೊಂದಿರ್ತಾರೆ. ಅಂಥವ್ರು ಕೂಡ ಜೀರಿಗೆ ಸೇವಿಸೋದ್ರಿಂದ ಕೊಲೆಸ್ಟ್ರಾಲ್ ಮಟ್ಟವನ್ನು ಸಮತೋಲನದಲ್ಲಿಡ್ಬೋದು. ಈಗ ನಾನು ಮೆಂತೆ, ಓಮಿನ ಕಾಳು ಹಾಗೆ ಇದು ಜೀರಿಗೆ ಹಾಕಿ ಕುಟ್ಟಿ ಹುರಿದು ಕುಟ್ಟಿ ಪುಡಿ ಮಾಡಿಕೊಂಡು ಅದನ್ನು ಕಷಾಯ ಮಾಡಿ ಕುಡಿಯುವಂಥದ್ದು ನಾನು ತೋರಿಸ್ತೀನಿ ನೋಡಿ ಹೇಗೆ ಮಾಡೋದು ಅಂತ ಸ್ನೇಹಿತರೆ ನೋಡೋಣ. 2 ಚಮಚ ಜೀರಿಗೆ ಹಾಕಿದ್ದೀನಿ, 2 ಚಮಚ ಓಮಿನ ಕಾಳು ಹಾಕಿದ್ದೀನಿ, ಇದಕ್ಕೆ 1 ಚಮಚ ಮೆಂತೆ ಹಾಕಿದ್ದೀನಿ ಸ್ನೇಹಿತರೆ. ಈಗ ಇದನ್ನು ಚೆನ್ನಾಗಿ ಹುರ್ಕೊಂಡ್ರೆ, ಹುರಿದು ಸ್ವಲ್ಪ ತಣ್ಣಗಾಗಬೇಕು. ಈಗ ತಣ್ಣಗಾದ ಮೇಲೆ ಇದನ್ನು ನಾವು ಈಗ ಮಿಕ್ಸಿ ಮಾಡ್ಕೊಂಡು ಬರಬೇಕಾಗತ್ತೆ. ಸ್ವಲ್ಪ ತಣ್ಣಗಾಗಲಿ ಸ್ನೇಹಿತರೆ. ತಣ್ಣಗಾಗಿದೆ. ಈಗ ಜಾರಿಗೆ ಹಾಕಿ ಇದನ್ನು ನೈಸಾಗಿ ಸಣ್ಣಕ್ಕೆ ಪೌಡ್ರ್ ಮಾಡ್ಕೊಂಬರೋಣ. ಸಣ್ಣಕ್ಕೆ ಒಂದು ನೈಸಾಗಿರಬೇಕು, ಇಲ್ಲದಿದ್ದರೆ ತುಂಬ ಕುದಿಬೇಕಾಗುತ್ತೆ. ನೋಡಿ ಸಣ್ಣಕ್ಕೆ ಪೌಡ್ರಾಗಿದೆ ನೈಸಾಗಿ. ಇದನ್ನು ಒಂದು ಬಟ್ಲಿಗೆ ತಕ್ಕೊಂಬಿಟ್ಟು ಏನು ಗಮ್ ಅಂತ ಇದೆ ಅದು. ನಾವು ಜೀರಿಗೆ, ಮೆಂತೆ, ಇದು ಓಮಿನ ಕಾಳು ಘಮ್ ಅಂತ ಇದೆ. ಇದಕ್ಕೆ ನೀವು ಬೇಕಿದ್ದರೆ ಒಂದು ಚಮಚದಷ್ಟು ಓಮಿನ ಕಾಳು, ಸಾರಿ, ಸೋಂಪಿನ ಕಾಳು ಹಾಕ್ಬೋದು. ಸೋಂಪಿನ ಕಾಳು ಹಾಕಿದರೂ ಒಳ್ಳೆಯದು. ನನಗೆ ಸೋಂಪಿನ ಕಾಳು ಇಲ್ಲದಿರೋದ್ರಿಂದ ನಾನೀಗ ಇದಿಷ್ಟು ಮಾಡಿದ್ದೀನಿ. ಇದು ಆರೋಗ್ಯಕ್ಕೆ ಇನ್ನೂ ಒಳ್ಳೆಯದೇ. ಈಗ ಒಂದು ಪಾತ್ರೆ ಇಡೋಣ ಸ್ಟವ್ ಮೇಲೆ. ಪಾತ್ರೆ ಇಟ್ಟು ನಾವು ಒಂದು ಲೋಟ ನೀರು ಹಾಕೋಣ. ಒಂದು ದೊಡ್ಡ ಲೋಟದಲ್ಲಿ ಒಂದು ಲೋಟ ನೀರು ಹಾಕಿದರೆ ಇದು ಹೆಚ್ಚು ಕಡಿಮೆ ಸ್ವಲ್ಪ ಒಂದು 10% ಹಿಂಗಿದ್ರೂ ಸಾಕು, ಜಾಸ್ತಿ ಏನಿಲ್ಲ. ಕುದ್ದು ಅದು ಎಷ್ಟು ಹಿಂಗುತ್ತೋ ಅಷ್ಟು ಕುದ್ರೆ ಸಾಕು. ಯಾಕಂದರೆ ಸಣ್ಣ ನೈಸ್ ಪೌಡ್ರ್ ಮಾಡಿರೋದ್ರಿಂದ ಜಾಸ್ತಿ ಕುದ್ದು ಅದ್ರ ಸಾರ ಬಿಡಬೇಕು ಅಂತ ಏನಿಲ್ಲ. ನೋಡಿ, ಅದನ್ನು ಈಗ ಅದಕ್ಕೆ ಒಂದು ನೋಡಿ ಎಷ್ಟು ಘಮ ಘಮ ಬರ್ತಾ ಇದೆ ಅಂದರೆ ಪರಿಮಳ, ಅಷ್ಟೊಂದು ಪರಿಮಳ ಬರ್ತಾ ಇದೆ. ಅರ್ಧ ಚಮಚ ಹಾಕೋಣ, ಒಂದು ಕಪ್ಪಿಗಲ್ವ, ಅರ್ಧ ಚಮಚ ಹಾಕೋಣ. ಇದು ಚೆನ್ನಾಗಿ ಕುದೀಲಿ ಸ್ನೇಹಿತರೆ. ಇದು ಒಂದು ಕುದ್ದಿ ಬಂದರೆ ಕುದಿಬೇಕು ಅದಷ್ಟೇ. ಚೆನ್ನಾಗಿ ಕುದ್ರೆ ಸಾಕು, ಜಾಸ್ತಿ ಕುದ್ದು ನೀರು ಹಿಂಗಬೇಕಾಗಿರೋಂಥ ಪ್ರಮೇಯ ಏನಿಲ್ಲ. ನೋಡಿ, ಕುದೀತಿದೆ ಕುದೀತಿದೆ. ಈಗ ಚೆನ್ನಾಗಿ ಕುದ್ದಿದೆ ಇದು. ಜೀರಿಗೆಯಲ್ಲಿರುವಂಥ ಅಂಶ, ಓಮಿನ ಕಾಳಲ್ಲಿರುವಂಥ ಅಂಶ, ಮೆಂತ್ಯಲ್ಲಿರುವಂಥ ಅಂಶ ಎಲ್ಲ ಇಳಿದು ಹೋಗಿದೆ ಸ್ನೇಹಿತರೆ. ಈಗ ಇದನ್ನು ನಾವು ಸೋಸೋಣ, ಇದನ್ನು ಫಿಲ್ಟ್ರ್ ಮಾಡೋಣ. ಈಗ ಒಂದು ಲೋಟಕ್ಕೆ ಫಿಲ್ಟ್ರ್ ಮಾಡಿಕೊಂಡು ಇದಕ್ಕೆ ನಾವು ಈಗ ಏನು ಹಾಕಬೇಕು ಅಂದರೆ, ನೋಡಿ, ನೀವು ಕಲ್ಲು ಸಕ್ಕರೆ ಬೇಕಾದರೆ ಹಾಕ್ಕೊಳ್ಬೋದು. ನಾನು ಜೋನಿ ಬೆಲ್ಲ ಹಾಕ್ತಾಯಿದ್ದೀನಿ. ಇಷ್ಟು ಸ್ವಲ್ಪ ಸಾಕು, ಜಾಸ್ತಿ ಹಾಕೋದೇನು ಬೇಡ. ಸ್ವಲ್ಪ ಅಂದರೆ ನೀವು ಇದು ನಿಮಗೇನಾದ್ರು ಶುಗರ್ ಕಂಪ್ಲೇಂಟ್ ಏನಾದ್ರು ಇತ್ತು ಅಂದರೆ ಅದೂ ಬೇಡ, ಹಾಗೆ ಕುಡಿಬೋದು, ಚೆನ್ನಾಗಿರುತ್ತೆ ಪರಿಮಳವಾಗಿ. ನೋಡಿ, ಮೆಂತೆ, ಓಮಿನ ಕಾಳು, ಜೀರಿಗೆ ಹಾಕಿ ಮಾಡಿದಂಥ ಒಂದು ಕಷಾಯ ಅಂತ ಹೇಳ್ಬೋದು. ಅಥವಾ ಇದಕ್ಕೆ ನೀವು ಬೇಕಿದ್ದರೆ ಸ್ವಲ್ಪ ಹಾಲು ಹಾಕ್ಕೋಬೋದು, ಇಲ್ಲದಿದ್ದರೆ ಹೀಗೆ ಕುಡಿಬೋದು ಸ್ನೇಹಿತರೆ. ತುಂಬ ಟೇಸ್ಟಿಯಾಗಿರುತ್ತೆ. ಇದನ್ನು ನೀವು ಬೆಳಗ್ಗೆ ಹಾಲು ಹೊಟ್ಟೆಯಲ್ಲಿ ಕುಡೀರಿ, ಗ್ಯಾಸ್ಟ್ರಿಕ್ಕು ಹೋಗುತ್ತೆ. ಹಾಗೆ ಮೆಂತೆ ಹಾಕಿರೋದ್ರಿಂದ ಕೀಲು ನೋವು, ಮಂಡಿ ನೋವು ಏನಾದರೂ ಇದ್ದರೆ ಅದು ಕೂಡ ಹೋಗುತ್ತೆ ಸ್ನೇಹಿತರೆ. ಈ ಕೀಲು ನೋವು, ಮಂಡಿ ನೋವು ಅಂತ ಅನ್ನೋದು ಈ ಚಳಿಗಾಲದಲ್ಲಿ ಮಾಮೂಲಿಯಾಗಿರುತ್ತೆ. ಮಂಡಿ ನೋವು ಸ್ವಲ್ಪ ಕೂತು ಎದ್ದ ತಕ್ಷಣ ಮಂಡಿ ನೋವು, ಕಾಲು ನೋವು ಅಂಥದ್ದೆಲ್ಲ ಇಂಥದಕ್ಕೆಲ್ಲ ತುಂಬ ಅನುಕೂಲ ಆಗುತ್ತೆ ಸ್ನೇಹಿತರೆ. ಗ್ಯಾಸ್ಟ್ರಿಕ್ಕಿಗೆ ಕೂಡ ತುಂಬ ಒಳ್ಳೆಯದಾಗುತ್ತೆ. ಹಾಗಾಗಿ ನಿಮಗೆ ಪ್ರತಿಯೊಂದಕ್ಕೂ ಮೆಂತ್ಯ ಹಾಕಿರೋದ್ರಿಂದ, ಓಮಿನ ಕಾಳು ಹಾಕಿರೋದ್ರಿಂದ, ಜೀರಿಗೆ ಹಾಕಿರೋದ್ರಿಂದ ನಿಮ್ಗೆ ಪ್ರತಿಯೊಂದಕ್ಕೂ ಒಳ್ಳೆಯದಾಗುತ್ತೆ. ಇಷ್ಟ ಆಯಿತು ಅಂದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. Okay, thank you, bye.